ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir.
Tata Zip Iris ಅಲ್ಲ ಗಾಡಿ ಇದು?
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಹದಿಮೂರು ಸರ.
ಓನರ್?
ಓನರ್ ಆರನೇ ಓನರ್ ಸರ್, ಐದು ಆರನೇದು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹ್ಞೂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅದು ಮೀಟ್ರ್ ಬಂದೈತೆ ಸರ, ಹತ್ತೊಂಬತ್ತು ಸಾವಿರ ತೋರ್ಸಾತ್ sir.
Tyre condition?
Tyre fifty percent ಅದ ಸರ, ಒಂದು ಸ್ಟೇಪ್ನಿ ಐತೆ ಸರ.
ಅದು ಬಿ ಎಸ್ ತ್ರೀನೇ ಇದು?
ಬಿ ಎಸ್ ಫೋರ್ ರೀ.
ಬಿ ಎಸ್ ಫೋರಾ?
ಹ್ಞೂ, ಬಿ ಎಸ್ ಫೋರ್ ಅಲ್ಲ ರೀ, ಬಿ ಎಸ್ ತ್ರೀ ರೀ.
ಎಷ್ಟು ಸೀಟರ್ ಗಾಡಿ ಇದು?
ಸೆವೆನ್ ಫೈವ್ ಸಿಕ್ಸ್ ಇರ್ಬೇಕು ಸರ್ ಅದು.
Five seater. Music ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ಲ?
ಹ್ಞೂ. ಏನು ರೀ?
ಸೀಟ್ ಕವರ್ ಚೆನ್ನಾಗಿದೆಯಾ?
ಹ್ಞೂ, ಸೀಟ್ ಚಲೋ ಐತೆ ಸರ.
ಇಂಜಿನ್ ಗಾಡಿ ಸರ್?
ಇಂಜನ್ ಚಲೋ ಐತೆ ಸರ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇಪ್ಪತ್ತೆರಡು ಬರ್ಬೋದು ಸರ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಸರ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರು?
ಇಂಜನ್ ಎಲ್ಲ ಸ್ವಲ್ಪ ಐತೆ ಸರ.
ಕೆಲಸ ಆಗಿದೆಯಾ?
ಹ್ಞೂ ಸರ.
ಓಕೆ. ಓನರ್ ಎಷ್ಟು ಅಂದ್ರೆ ಗಾಡಿ ಇದು?
ಆರು ಓನರ್ ಸರ.
ಲೊಕೇಶನ್ ಎಲ್ಲೈತೆ ಗಾಡಿ?
ಇದು Bailhongal taluk sir, Patiyal K B.
Bailhongal taluk.
Patiyal K B sir.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಎಂಬತ್ತೇಳು ಸರ.
ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಿಗಾಗುತ್ತೆ ಗಾಡಿ ಇದು?
ಒಂದು ಐದು ಆರು ಐದು ಆರು ಹೆಚ್ಚು ಕಡಿಮೆ ಆಕತ್ತೆ ಸರ, ಒಂದು ಆರು ಏಳು ಸಾವಿರ ಬಿಡ್ತೀನಿ ಸರ.
ಆರು ಸಾವಿರ ಬಿಡ್ತೀರಾ?
ಹ್ಞೂ ಸರ್, ಎಲ್ಲ ಪೇಪರ್ಸ್ ಓಕೆ ಅದಾವೆ ರೀ.
ಈ ಹಾಂ.
ಮುಂದೆ ಜಿ ಪಿ ಎಸ್ ಮಾಡ್ಸೇನಿ ಸರ.
ಹಾಂ ಹಾಂ.
ಜಿ ಪಿ ಎಸ್ ಬಂದಲ್ಲ ಸರ ಈಗ ಹೊಸ್ದಾಗಿ ರೀ.
ಹಾಂ.
ಜಿ ಪಿ ಎಸ್ ಮಾಡ್ಸೇನಿ ಸರ.
ಈಗ ಎಂಬತ್ತು ಸಾವಿರ ಹೇಳ್ತಿದ್ದೀರಾ, ಒಂದು ಆರು ಏಳು ಆರು ಸಾವಿರ ಆರು ಏಳು ಸಾವಿರ ಬಿಡ್ತೀರಾ?
ಹ್ಞೂ ಸರ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು ಸರ್.